ಇರಲಿ, ಆತ್ಮಹತ್ಯೆ ಬೇಡ, ನಿಮ್ಮೊಂದಿಗೆ ನಾವಿದ್ದೇವೆ, ಹಸಿರು ಸಾಲಿನ ಸೈನಿಕರು ಅಂತ ಹೇಳಿದೀವಿ ನಾವು. ಇದನ್ನ ಈ ಮಲ್ಲಳ್ಳಿ ಗ್ರಾಮದಿಂದ ಇಡೀ ರಾಜ್ಯಕ್ಕೆ ನಮ್ಮ ಮಾಧ್ಯಮದ ಮುಖಾಂತರ ಕೊಡ್ತಾ ಇರೋಂಥ ಸ್ಪಷ್ಟ ಸಂದೇಶ ಇದು. ಇದನ್ನ ನಮ್ಮ ಮಾಧ್ಯಮದ ಗೆಳೆಯರು, ನೀವು ನಿಮ್ಮ ಪತ್ರಿಕೆಯಲ್ಲಿ ಬರೆಯೋದ್ರಿಂದ ನೂರಾರು ಗ್ರಾಮೀಣ ಜೀವಗಳನ್ನ ಬದುಕಿಸ್ದಂಗಾಯ್ತದೆ. ಯಾವುದೇ ಮೈಕ್ರೋ ಫೈನಾನ್ಸ್ ಸಮಸ್ಯೆಗಳಿದ್ರೆ ಮತ್ತೆ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಿಗೆ ಬಡ್ಡಿ ವಸೂಲಿ ಮಾಡ್ತಾ ಇರೋ ಅಂಥವ್ರು ಇದ್ರೆ, ಮತ್ತೆ ತರಕಾರಿ ವ್ಯಾಪಾರ ಮಾಡೋ ಮಹಿಳೆಯರಿಗೆ ಬೆಳಿಗ್ಗೆ ಒಂಬೈನೂರು ಕೊಟ್ಬಿಟ್ಟು ರಾತ್ರಿ ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ರೆ, ದಯವಿಟ್ಟು ನಿಮ್ಮ ಜೊತೆ ನಾವಿದ್ದೀವಿ. ಯಾವುದೇ ಕಾರಣಕ್ಕೂ ಇಂಥ ಕಿರುಕುಳಕ್ಕೆ ಯಾವುದೇ ಜೀವಗಳು ಬಲಿಯಾಗಬೇಕಾಗಿಲ್ಲ. ಮತ್ತೆ ನಮ್ಮ ನಂಜನಗೂಡಿನಲ್ಲಿ ಸನ್ಮಾನ್ಯ ದುರ್ ದರ್ಶನ್ ಧ್ರುವನಾರಾಯಣ ಅವರ ಎದುರುಗಡೆ ಒಂದು ಪ್ರತಿಭಟನೆ ಆಯಿತು. ನಮ್ಮ ಏನು ಮಲ್ಕುಂಡಿ ಮತ್ತೆ ಇನ್ನೊಂದು ಊರ ಭಾಗದಲ್ಲಿ ಭಾಗದಲ್ಲಿ ಎರಡು ಆತ್ಮಹತ್ಯೆಗಳಾಗಿದ್ದವು. ಆತ್ಮಹತ್ಯೆ ಮಾಡ್ಕೊಂಡಂತ ರೈತ ಕುಟುಂಬಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಶಾಸಕರು ಮಾತನಾಡಿ ಐದು ಲಕ್ಷ ರೂಪಾಯಿನ ಸ್ಥಳದಲ್ಲಿ ಪರಿಹಾರ ಘೋಷಣೆ ಮಾಡಿದ್ರು. ಆ ಹೋರಾಟ ಕೂಡ ಇಲ್ಲಿ ನಂಜನಗೂಡು ನೆಲದಿಂದನೇ ಆಯಿತು ಅನ್ನೋದನ್ನು ಕೂಡ ದಯವಿಟ್ಟು ಮಾಧ್ಯಮದವ್ರು ಬರೀಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮತ್ತೆ ಇಂಥ ವಿಚಾರಗಳನ್ನ ಇಂಥ ವಿಚಾರಗಳಲ್ಲಿ ಸಾಕಷ್ಟು ನಂಜನಗೂಡು ಮೊದಲಾಗಿದೆ. ಭೂ ಸುಧಾರಣೆ ಕಾಯ್ದೆ ಜಾರಿಗೆ ತಂದಾಗ ಅದರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ದು ನಂಜನಗೂಡಲೇ, ಇಡೀ ದೇಶಕ್ಕೆ ಅದು ಮಾದರಿಯಾಯಿತು. ಮತ್ತು ನಮ್ಮ ಕಳ್ಳಿಪುರ ಮಾದೇಸ್ವಾಮಿ ಮಾತಾಡಿದ್ರು. ಮಾಡ್ಕೊಂಡಾಗ ನರಸೀಪುರ ತಾಲೂಕಿನಲ್ಲಿ ನಮ್ಮದೇ ಸಂಘಟನೆ ಪ್ರತಿಭಟನೆ ಮಾಡ್ದೋ, ಅಲ್ಲೂ ಕೂಡ ಐ ಹದಿನೈದು ಲಕ್ಷಕ್ಕೆ ಪ್ರಾಣ ಹಾನಿಗೆ ಪರಿಹಾರ ಘೋಷಣೆ ಆಯಿತು. ಇಂಥ ಹೋರಾಟವನ್ನ ನಾವು ಹಳ್ಳಿಯ ಬದುಕಿನ ರೈತರು ಮಾತ್ರ ರೂಪಿಸಕ್ಕೆ ಸಾಧ್ಯ. ಯಾಕಂದ್ರೆ ಕಷ್ಟ ಗೊತ್ತಿರೋದು ನಮಗೆ, ಅನ್ನ ಬೆಳೆಯೋದು ಗೊತ್ತಿರೋದು ನಮಗೆ. ಹಂಗಾಗಿ ಇಂಥ ವಿಚಾರಗಳಲ್ಲಿ ಇವತ್ತು ಘಂಟಾಘೋಷವಾಗಿ ಹೇಳ್ತೀವಿ, ನಮ್ಮ ಮಲ್ಲಳ್ಳಿಲೂ ಕೂಡ ಯಾರ ಇದ್ರೆ ಯಾರು ಇದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ, ನಾವು ನಿಮ್ಮ ಜೊತೆ ನಿಂತಿರ್ತೀವಿ ಅನ್ನೋ ಒಂದು ವಿಚಾರವನ್ನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೊಂಬತ್ತನೇ ಜಯಂತಿ, ಜನ್ಮ ಜಯಂತಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು
ಕರ್ನಾಟಕದಾದ್ಯಂತ ಸಾವಿರಾರು ಗ್ರಾಮಗಳಲ್ಲಿ ರೈತೋತ್ಸವ ದಿನ ಅಂತ ಆಚರಣೆ ಮಾಡಲಾಗ್ತಾ ಇದೆ. ಇದು ಯಾವುದೇ ಸರ್ಕಾರ ಅನೌನ್ಸ್ ಮಾಡಿರುವಂಥ ದಿನ ಅಲ್ಲ. ಸ್ವಯಂ ಪ್ರೇರಣೆಯಿಂದ ರೈತ ಚಳುವಳಿ, ಆಮೇಲೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಬದುಕಿನಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದಿಂದ ಫಲವನ್ನು ಪಡೆದಂತಹ ರೈತ ಸಮುದಾಯ ಸ್ವಯಂ ಪ್ರೇರಣೆಯಿಂದ ಆಚರಣೆ ಮಾಡ್ತಿರುವಂಥದ್ದು.
ಏನು ಅವರ ಕೊಡುಗೆ ನಿಮಗೆ ಗೊತ್ತಾ? ಸಾಲ ಮನ್ನಾ, ರೈತರ ಸಾಲ ಮನ್ನಾ ಮೊದಲು ಧ್ವನಿ ಎತ್ತಿದ್ದು ಇಡೀ ಭಾರತದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಗ್ರಾಮಗಳಿಗೆ ಉಚಿತ ವಿದ್ಯುತ್, ಪಂಪ್ ಸೆಟ್ಗಳಿಗೆ ಉಚಿತ ವಿದ್ಯುತ್ ಕೊಡಿಸಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ. ತೊಂಬತ್ತರ ದಶಕದಲ್ಲಿ ರಿಕವರಿ ಆಧಾರದ ಮೇಲೆ ಕಬ್ಬಿಗೆ ಸಾವಿರ ರೂಪಾಯಿಗಿಂತ ಹೆಚ್ಚು ಒಂದು ಟನ್ಗೆ ಬೆಲೆ ಕೊಡಿಸಿದ್ದು professor Nanjundaswamy. So professor Nanjundaswamy ಅವರ ಕೊಡುಗೆ ಇನ್ನೂ ಅನೇಕ ಇದೆ. ಈ ಕಾರಣಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ಕರ್ನಾಟಕ ನೆನ್ಕೊಳ್ಳುತ್ತೆ ಇತಿಹಾಸದಲ್ಲಿ. ಈ ರೀತಿ ಹೋರಾಟಗಳನ್ನ ಮಾಡಲಿಕ್ಕೆ ಏನು ಪ್ರೇರಣೆ ಅನ್ಬೋದು? ಬಹುಶಃ ಅವರ ದೇಹದಲ್ಲಿ ಹರಿತಿದ್ದಂಥ ರಕ್ತದಲ್ಲಿ ಇದ್ದಂತಹ ಮೌಲ್ಯಗಳು, ಆ ಮೌಲ್ಯಗಳು ಎಲ್ಲಿಂದ ಬಂದವು? ಬಸವ ಚಳುವಳಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದಂತಹ ಮನೆತನ ಹನ್ನೆರಡನೇ ಶತಮಾನದಲ್ಲಿ. ಆ ಕಾರಣಕ್ಕೆ ಅವರ ನಂತರದ ತಲೆಮಾರುಗಳಲ್ಲಿ ಸಮ ಸಮಾಜ, ಸಾಮಾಜಿಕ ನ್ಯಾಯ ರಕ್ತಗತವಾಗಿ ಹರಿದು ಬಂತು. ಜಾತ್ಯತೀತ ಮನಸ್ಥಿತಿ, ಮೇಲು ಕೀಳು ಇಲ್ಲ ಅನ್ನೋದು, ಆಮೇಲೆ ಶೋಷಣೆಯ ವಿರುದ್ಧ ಸೆಟೆದು ನಿಲ್ಲುವಂತಹ ಗುಣ ರಕ್ತಗತವಾಗಿ ಹರಿದು ಬಂತು.